ಎಲ್ಲರಿಗೂ ನಮಸ್ಕಾರ. Maths Tricks YouTube ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಕ್ರಮಾನುಗತ ಸಂಖ್ಯೆಗಳನ್ನು ಕೂಡಿಸದೆ ಸುಲಭವಾಗಿ ಹೇಗೆ ಕಂಡುಹಿಡಿಯುವುದನ್ನು ನೋಡೋಣ. ನೋಡಿ, ನಾವು ಯಾವಾಗಲೂ ಮೊದಲನೇದಾಗಿ ಈ ರೀತಿಯ ಸಂಖ್ಯೆಗಳನ್ನು ಯಾವ ರೀತಿ ಕೂಡಿಸ್ತಾ ಇದ್ದೇವೆ ಅಂದರೆ, ಬಿಡಿ ಸ್ಥಾನದಲ್ಲಿರುವಂಥ ಸಂಖ್ಯೆಗಳನ್ನು, ಅಂದರೆ ನೋಡಿ ಎಕ್ಸಾಂಪಲ್ 1 2 3, 3 3 6, 6 4 10, 10 5 15, 15 6 21, 21 7 28, 28 8 36, 36 1 9 ಎಷ್ಟಾಗುತ್ತೆ? 45 ಆಗುತ್ತೆ. ಹೌದಾ? ಅದನ್ನು ನಾವು ಈ ರೀತಿ ಹಚ್ಕೊಳ್ತಾ ಇದ್ವಿ. ಹೌದಾ? ನೆಕ್ಸ್ಟ್ ನೋಡಿ, 2 4 6 8 10 12 14 16 18, 18 3 21, 21 4 ಎಷ್ಟಾಯಿತು? 25 ಆಯಿತು. ಹೌದಾ? ಬಟ್ ನಾವು ಈ ರೀತಿಯ ಸಂಖ್ಯೆಗಳನ್ನು ಕೂಡಿಸದೆ ಹೇಗೆ ಸುಲಭವಾಗಿ ಕಂಡುಹಿಡಿಯುವುದು ಅಂತಂದು ಇವಾಗ ನೋಡ್ಕೊಳ್ಳೋಣ. ನೋಡಿ, 1 2 3 4 5. ಹೌದಾ? ಈ ಐದರ ಬಾಜು ಒಂದು ಐದನ್ನು ತಂದಿಡಿ. ಇದು ಈ ಸಂಖ್ಯೆ ಏನಾಗುತ್ತೆ? ಈ ಕ್ರಮಾನುಗತ ಒಟ್ಟು ಸಂಖ್ಯೆಗಳ ಮೊತ್ತ ಆಗುತ್ತೆ. ನೋಡಿ ನೋಡಿ ಒಂದು ಸಲ ಲೆಕ್ಕ ಮಾಡಿ ನೋಡ್ಕೊಳ್ಳಿ. 1 2 3 6 3 6 4 10, 10 5 15, 15 6 21, 21 7 28, 28 8 36, 36 4 ಎಷ್ಟಾಯಿತು? 45 ಆಯಿತು. ಹೌದಾ? ಇಲ್ಲ, 5 ಕೈಲ ಕೊಟ್ಟಿದ್ದೇನೆ. ಓಕೆನಾ? ನೋಡಿ, ನೆಕ್ಸ್ಟು 3 6 9 12 15 18 21 24 27, 27 4 31, 31 4 ಎಷ್ಟಾಯಿತು? 35 ಆಯಿತು. ಓಕೆನಾ? ನೋಡಿ, ಇವಾಗ ಕರೆಕ್ಟ್ ಆನ್ಸರ್ ಬಂತಾ? ಅದೇ ರೀತಿ ನೆಕ್ಸ್ಟ್ ಸಂಖ್ಯೆಯನ್ನು ಅದೇ ರೀತಿ ನೋಡಿ. ನೆಕ್ಸ್ಟ್ ಯಾವುದೇ ಕ್ರಮಾನುಗತ ಸಂಖ್ಯೆಗಳ ಮೊತ್ತವು ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ಐದನೇ ಸ್ಥಾನದಲ್ಲಿ ಒಂದು ಐದನ್ನು ಇಟ್ಟರೆ ಏನಾಗುತ್ತೆ? ಒಟ್ಟು ಸಂಖ್ಯೆಯ ಇದು ಮೊತ್ತವಾಗಿ ಆಗುತ್ತದೆ. ನೋಡಿ, ಅದೇ ರೀತಿ ನೋಡಿ, ಇದು ಕೂಡ ಹಾಗೆ ಐದರ ಸ್ಥಾನದಲ್ಲಿ ಐದರ ಬಾಜು ಒಂದು ಐದನ್ನು ತಂದು ಇಟ್ಟರೆ ಏನಾಗುತ್ತಪ್ಪ ಅಂತಂದರೆ ಈ ಒಟ್ಟು ಸಂಖ್ಯೆಯ ಮೊತ್ತ ಆಗಿರುತ್ತದೆ. ಇದೇ ರೀತಿ ಹೆಚ್ಚಿನ ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಇನ್ನೊಂದು ನೀವು ಹೇಳಿದರೆ ಎಷ್ಟು ಆನ್ಸರ್ ಸೇಮ್, ಓಕೆನಾ? ನೋಡಿ, 81, 82, 83, 84, 85, 86, 87, 88, 89, 90. ಇದರ ಆನ್ಸರ್ ಹೇಳಿ. ಇದರ ಆನ್ಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಂತರ maths Tricks YouTube ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. Thank you.